ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯ ಉಚಿತ ಸೇವೆಯ ಆಂಬುಲೆನ್ಸ್ ವಾಹನದ ವಾರ್ಷಿಕ ವಿಮಾ ಕಂತನ್ನು ಪಾವತಿಸಲು Udupi taluk industrial cooperative society ನೆರವು ನೀಡಿದೆ. 13,450 ರೂಪಾಯಿ ಮೊತ್ತದ ಚೆಕ್ ಅನ್ನು ಸೊಸೈಟಿಯ ಪ್ರಧಾನ ವ್ಯವಸ್ಥಾಪಕ ರಾಜೇಶ್ ಹೆಗ್ಡೆ ಅವರು ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು ಅವರಿಗೆ ಹಸ್ತಾಂತರಿಸಿದ್ದು, ಹಾಗೆಯೇ ಆಂಬ್ಯುಲೆನ್ಸ್ ವಾಹನಕ್ಕೆ ಅಳವಡಿಸಲು ಉದ್ಯಮಿ ಉದಯ್ ಕುಮಾರ್ ಅವರು ಪ್ಯಾನಿಕ್ ಬಟನ್ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ಸಿಬ್ಬಂದಿಗಳಾದ ಗ್ಲೋರಿಯಾ, ಸನಾಲಿ ಶೆಟ್ಟಿ, ರಮೇಶ್ ದೇವಾಡಿಗ ಉಪಸ್ಥಿತರಿದ್ದರು.
ಈ ಜಿಲ್ಲೆಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕ ಅಲ್ಲ, ದೇಶಕ್ಕೆ ಚಿರ ಅಪರಿಚಿತರು. ಏಕೆಂದರೆ ಅವರ ಸೇವೆ ನಿರಂತರವಾಗಿ ನಡೀತಾ ಇದೆ, ಎಲ್ರಿಗೂ ತಿಳಿದಿರುವಂಥದ್ದೇ. ಈ ನಮ್ಮ ಸಂಸ್ಥೆಗೂ ನಿತ್ಯಾನಂದ ಒಳಕಾಡಿಯವರಿಗೂ ಒಂದು ಅತ್ಯುತ್ತಮ ಬಾಂಧವ್ಯ. ಯಾಕೆಂದರೆ ಅವರ ಸಮಾಜ ಸೇವೆಯನ್ನು ಗುರುತಿಸಿಕೊಂಡು ಒಂದು ಸಣ್ಣ ಮಟ್ಟದ ನೆರವನ್ನು ನಾವು ಪ್ರತಿ ವರ್ಷ ಅವರ ಒಂದು ವಾಹನಕ್ಕೆ ಇನ್ಶೂರೆನ್ಸ್ ನಮ್ಮ ಸಂಸ್ಥೆಯಿಂದ ನಾವು ಕಟ್ತಾ ಇದ್ದೀವಿ. ಇದು ಯಾವುದಕ್ಕೂ ಸಾಕಾಗೋದಿಲ್ಲ. ಏಕೆಂದರೆ ಅವರ ಸೇವೆ ಏನು ಅಂತ ನಾವು ದಿನನಿತ್ಯ ಪೇಪರಲ್ಲಿ ಅಥವಾ ಇನ್ನಿತರ ಇಡೀ ಅವರ ತ್ಯಾಗವನ್ನು ಮಾಡಿದ್ದಾರೆ. ಯಾಕೆಂದರೆ ಸಾರ್ವಜನಿಕ ಸೇವೆಗಾಗಿ ಅವರು ತಮ್ಮ ಜೀವನವನ್ನು ಮುಡುಪಾಗಿಟ್ಟುಕೊಂಡು ನಿರಂತರ ಸೇವೆ, ಅವರ ವೈಯಕ್ತಿಕ ಬದುಕನ್ನು ಕೂಡ ಬದಿಗಿರಿಸಿಕೊಂಡು ಮಾಹಿತಿ ನನಗೆ ಇದೆ. ಸರ್, ತಮಗೆ ಈ ಸಣ್ಣ ಚೆಕ್ಕನ್ನು ನಾವು ನೀಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಸಂಸ್ಥೆ ನಿಮ್ಮ ಸೇವೆಯಲ್ಲಿ ಸದಾ ಸಹಭಾಗಿ ಎಂದು ಹೇಳುತ್ತಾ, ಮುಂದಿನ ನಿಮಗೂ ಕೂಡ ದೇವರು ಶ್ರೀಕೃಷ್ಣ ಮುಖ್ಯಪ್ರಾಣ ಕನ್ನರ್ಪಾಡಿ ತಾಯಿ ನಮಗೆ ಆರೋಗ್ಯವನ್ನು ಕೊಟ್ಟು ಈ ಸೇವೆಯನ್ನು ಮಾಡುವಂತಹ ನಿರಂತರ ಸೌಭಾಗ್ಯ ಕರುಣಿಸಲಿ ಎಂದು ಪ್ರಾರ್ಥಿಸಿಕೊಂಡು ಈ ಚೆಕ್ಕನ್ನು ತಮಗೆ ಹಸ್ತಾಂತರ ಮಾಡ್ತೀವಿ.